ಸಂಸತ್ತಿನಲ್ಲಿ ಅಂಗೀಕಾರಗೊಂಡಿರುವಂಥ ಜಿ ರಾಮ್ ಜಿ ಎರಡು ಸಾವಿರದ ಇಪ್ಪತ್ತೈದು ಕಾಯ್ದೆ ಏನಿದೆ, ಇದು ಭಾರತೀಯ ಜನತಾ ಪಕ್ಷದ ಈ ದೇಶದ ಇತಿಹಾಸವನ್ನು ತಿರುಚುವಂಥ ಇನ್ನೊಂದು ಹುನ್ನಾರದ ಪರಿಣಾಮ. ಮಹಾತ್ಮ ಗಾಂಧಿಯವರು ಅವರ ಹೆಸರಿನಲ್ಲಿರುವಂಥ ಕಾನೂನು ಇರ್ಬೋದು, ಅವರ ಹೆಸರಿನಲ್ಲಿರುವಂಥ ಸಂಸ್ಥೆಗಳಿರ್ಬೋದು, ಅವರ ಹೆಸರಿನಲ್ಲಿರುವಂಥ ಅನೇಕ ಸಾರ್ವಜನಿಕ ಕಟ್ಟಡಗಳಿರ್ಬೋದು, ಇದೆಲ್ಲವೂ ಕೂಡ ಅವರ ನಮ್ಮ ಸ್ವಾತಂತ್ರ್ಯ ಹೋರಾಟಕ್ಕೆ ಕೊಟ್ಟಂಥ ಕೊಡುಗೆಯ ಪ್ರತೀಕ ಆಗಿದೆ. ಇವತ್ತು ವಿದೇಶಕ್ಕೆ ಹೋದರೆ you come from the land of Gandhi ಅಂತ ಹೇಳ್ತಾರೆ. ಅಂತ ಒಬ್ಬ ಈ ದೇಶಕ್ಕೆ ಸ್ವತಂತ್ರ ಕೊಟ್ಟಂಥ ಫಾದರ್ ಆಫ್ the nation ಅಂತ ನಾವೇನು ಪಟ್ಟ ಕೊಟ್ಟಿದ್ದೀವಿ, ಮಹಾತ್ಮ ಅಂತೇನು ಇಡೀ ಪ್ರಪಂಚ ಅವರು ಪಟ್ಟ ಕೊಟ್ಟಿದ್ದಾರೆ, ಅವರ ಹೆಸರನ್ನ ತೆಗಿಬೇಕು ಅಂತ ಹೇಳೋದೊಂದೇ ಹುನ್ನಾರ ಇದು. ಅದರಿಂದ ಈ ರೀತಿಯಾದಂಥ ಇವರ ನಡೆ ಇದು ಒಂದು ರೀತಿಯಾಗಿ ಜರ್ಮನಿನಲ್ಲಿ ಹಿಟ್ಲರ್ನ ನಡ್ಸ್ಕೊಂಡ್ ಬಂದಿರುವಂಥ ಆಡಳಿತ ಥರ ಕಾಣ್ತಾ ಇದೆ. ಇದನ್ನ ಕಾಂಗ್ರೆಸ್ ಪಕ್ಷ, ವಿರೋಧ ಪಕ್ಷದ ಎಲ್ಲ ನಾಯಕರು ಖಂಡಿಸಿದ್ದಾರೆ. ನಾವು ಕೂಡ ಇದನ್ನ ತೀವ್ರವಾಗಿ ಖಂಡಿಸ್ತೇವೆ. ಮತ್ತು ಕಾನೂನಿನ ಕೆಲವು ಅಂಶಗಳೇನಿದೆ, ಇದು ರಾಜ್ಯ ಸರ್ಕಾರದ ಮೇಲೆ ಹೊರೆ ಹಾಕುವಂಥದ್ದು. ಅಂದರೆ ಇವ್ರಿಗೆ ಯಾವ ರಾಜ್ಯಗಳು ಬೇಕು ಅವ್ರಿಗೆ ಹಣ ಕೊಡುವಂಥ ರೀತಿಯಲ್ಲಿ ಅದನ್ನು ಮಾಡಿದ್ದಾರೆ. ರಾಜಕೀಯವಾದಂಥ ಒಂದು ಕುತಂತ್ರ ಇದೆ ಇದರಿಂದ, ಅದನ್ನು ಅವರು ಮಾಡಿಕೊಂಡೇ ಹೋಗ್ತಾ ಇದ್ದಾರೆ. ಇದು ಕೂಡ ಅದರದ್ದೊಂದು ಭಾಗ. ಇದರಲ್ಲಿ ಯಾವ ಜನರಿಗೆ ಗ್ರಾಮೀಣ ಭಾಗದಲ್ಲಿ ಉದ್ಯೋಗ ಕೊಡುವಂಥ ಉದ್ದೇಶ ಇರಲಿ, ಇಂಥದ್ದು ಯಾವುದೂ ಕೂಡ ಇಲ್ಲ. ಇದರಲ್ಲಿ ಬರೀ ರಾಜಕಾರಣ ಇದೆ. ಸಂಸತ್ತಿನಲ್ಲಿ ಅಂಗೀಕಾರಗೊಂಡಿರುವಂಥ ಜಿ ರಾಮ್ ಜಿ ಎರಡು ಸಾವಿರದ ಇಪ್ಪತ್ತೈದು ಕಾಯ್ದೆ ಏನಿದೆ, ಇದು ಭಾರತೀಯ ಜನತಾ ಪಕ್ಷದ ಈ ದೇಶದ ಇತಿಹಾಸವನ್ನು ತಿರುಚುವಂಥ ಇನ್ನೊಂದು ಹುನ್ನಾರದ ಪರಿಣಾಮ. ಮಹಾತ್ಮ ಗಾಂಧಿಯವರು ಅವರ ಹೆಸರಿನಲ್ಲಿರುವಂಥ ಕಾನೂನು ಇರ್ಬೋದು, ಅವರ ಹೆಸರಿನಲ್ಲಿರುವಂಥ ಸಂಸ್ಥೆಗಳಿರ್ಬೋದು, ಅವರ ಹೆಸರಿನಲ್ಲಿರುವಂಥ ಅನೇಕ ಸಾರ್ವಜನಿಕ ಕಟ್ಟಡಗಳಿರ್ಬೋದು, ಇದೆಲ್ಲವೂ ಕೂಡ ಅವರ ನಮ್ಮ ಸ್ವಾತಂತ್ರ್ಯ ಹೋರಾಟಕ್ಕೆ ಕೊಟ್ಟಂಥ ಕೊಡುಗೆಯ ಪ್ರತೀಕ ಆಗಿದೆ. ಇವತ್ತು ವಿದೇಶಕ್ಕೆ ಹೋದರೆ you come from the land of Gandhi ಅಂತ ಹೇಳ್ತಾರೆ. ಅಂತ ಒಬ್ಬ ಈ ದೇಶಕ್ಕೆ ಸ್ವತಂತ್ರ ಕೊಟ್ಟಂಥ ಫಾದರ್ ಆಫ್ the nation ಅಂತ ನಾವೇನು ಪಟ್ಟ ಕೊಟ್ಟಿದ್ದೀವಿ, ಮಹಾತ್ಮ ಅಂತೇನು ಇಡೀ ಪ್ರಪಂಚ ಅವರು ಪಟ್ಟ ಕೊಟ್ಟಿದ್ದಾರೆ, ಅವರ ಹೆಸರನ್ನ ತೆಗಿಬೇಕು ಅಂತ ಹೇಳೋದೊಂದೇ ಹುನ್ನಾರ ಇದು. ಅದರಿಂದ ಈ ರೀತಿಯಾದಂಥ ಇವರ ನಡೆ ಇದು ಒಂದು ರೀತಿಯಾಗಿ ಜರ್ಮನಿನಲ್ಲಿ ಹಿಟ್ಲರ್ನ ನಡ್ಸ್ಕೊಂಡ್ ಬಂದಿರುವಂಥ ಆಡಳಿತ ಥರ ಕಾಣ್ತಾ ಇದೆ. ಇದನ್ನ ಕಾಂಗ್ರೆಸ್ ಪಕ್ಷ, ವಿರೋಧ ಪಕ್ಷದ ಎಲ್ಲ ನಾಯಕರು ಖಂಡಿಸಿದ್ದಾರೆ. ನಾವು ಕೂಡ ಇದನ್ನ ತೀವ್ರವಾಗಿ ಖಂಡಿಸ್ತೇವೆ. ಮತ್ತು ಕಾನೂನಿನ ಕೆಲವು ಅಂಶಗಳೇನಿದೆ, ಇದು ರಾಜ್ಯ ಸರ್ಕಾರದ ಮೇಲೆ ಹೊರೆ ಹಾಕುವಂಥದ್ದು. ಅಂದರೆ ಇವ್ರಿಗೆ ಯಾವ ರಾಜ್ಯಗಳು ಬೇಕು ಅವ್ರಿಗೆ ಹಣ ಕೊಡುವಂಥ ರೀತಿಯಲ್ಲಿ ಅದನ್ನು ಮಾಡಿದ್ದಾರೆ. ರಾಜಕೀಯವಾದಂಥ ಒಂದು ಕುತಂತ್ರ ಇದೆ ಇದರಿಂದ, ಅದನ್ನು ಅವರು ಮಾಡಿಕೊಂಡೇ ಹೋಗ್ತಾ ಇದ್ದಾರೆ. ಇದು ಕೂಡ ಅದರದ್ದೊಂದು ಭಾಗ. ಇದರಲ್ಲಿ ಯಾವ ಜನರಿಗೆ ಗ್ರಾಮೀಣ ಭಾಗದಲ್ಲಿ ಉದ್ಯೋಗ ಕೊಡುವಂಥ ಉದ್ದೇಶ ಇರಲಿ, ಇಂಥದ್ದು ಯಾವುದೂ ಕೂಡ ಇಲ್ಲ. ಇದರಲ್ಲಿ ಬರೀ ರಾಜಕಾರಣ ಇದೆ. ಸಂಸತ್ತಿನಲ್ಲಿ ಅಂಗೀಕಾರಗೊಂಡಿರುವಂಥ ಜಿ ರಾಮ್ ಜಿ ಎರಡು ಸಾವಿರದ ಇಪ್ಪತ್ತೈದು ಕಾಯ್ದೆ ಏನಿದೆ, ಇದು ಭಾರತೀಯ ಜನತಾ ಪಕ್ಷದ ಈ ದೇಶದ ಇತಿಹಾಸವನ್ನು ತಿರುಚುವಂಥ ಇನ್ನೊಂದು ಹುನ್ನಾರದ ಪರಿಣಾಮ. ಮಹಾತ್ಮ ಗಾಂಧಿಯವರು ಅವರ ಹೆಸರಿನಲ್ಲಿರುವಂಥ ಕಾನೂನು ಇರ್ಬೋದು, ಅವರ ಹೆಸರಿನಲ್ಲಿರುವಂಥ ಸಂಸ್ಥೆಗಳಿರ್ಬೋದು, ಅವರ ಹೆಸರಿನಲ್ಲಿರುವಂಥ ಅನೇಕ ಸಾರ್ವಜನಿಕ ಕಟ್ಟಡಗಳಿರ್ಬೋದು, ಇದೆಲ್ಲವೂ ಕೂಡ ಅವರ ನಮ್ಮ ಸ್ವಾತಂತ್ರ್ಯ ಹೋರಾಟಕ್ಕೆ ಕೊಟ್ಟಂಥ ಕೊಡುಗೆಯ ಪ್ರತೀಕ ಆಗಿದೆ. ಇವತ್ತು ವಿದೇಶಕ್ಕೆ ಹೋದರೆ you come from the land of Gandhi ಅಂತ ಹೇಳ್ತಾರೆ. ಅಂತ ಒಬ್ಬ ಈ ದೇಶಕ್ಕೆ ಸ್ವತಂತ್ರ ಕೊಟ್ಟಂಥ ಫಾದರ್ ಆಫ್ the nation ಅಂತ ನಾವೇನು ಪಟ್ಟ ಕೊಟ್ಟಿದ್ದೀವಿ, ಮಹಾತ್ಮ ಅಂತೇನು ಇಡೀ ಪ್ರಪಂಚ ಅವರು ಪಟ್ಟ ಕೊಟ್ಟಿದ್ದಾರೆ, ಅವರ ಹೆಸರನ್ನ ತೆಗಿಬೇಕು ಅಂತ ಹೇಳೋದೊಂದೇ ಹುನ್ನಾರ ಇದು. ಅದರಿಂದ ಈ ರೀತಿಯಾದಂಥ ಇವರ ನಡೆ ಇದು ಒಂದು ರೀತಿಯಾಗಿ ಜರ್ಮನಿನಲ್ಲಿ ಹಿಟ್ಲರ್ ನಡ್ಸ್ಕೊಂಡ್ ಬಂದಿರುವಂಥ ಆಡಳಿತ ಥರ ಕಾಣ್ತಾ ಇದೆ. ಇದನ್ನ ಕಾಂಗ್ರೆಸ್ ಪಕ್ಷ, ವಿರೋಧ ಪಕ್ಷದ ಎಲ್ಲ ನಾಯಕರು ಖಂಡಿಸಿದ್ದಾರೆ. ನಾವು ಕೂಡ ಇದನ್ನ ತೀವ್ರವಾಗಿ ಖಂಡಿಸ್ತೇವೆ. ಮತ್ತು ಕಾನೂನಿನ ಕೆಲವು ಅಂಶಗಳೇನಿದೆ, ಇದು ರಾಜ್ಯ ಸರ್ಕಾರದ ಮೇಲೆ ಹೊರೆ ಹಾಕುವಂಥದ್ದು. ಅಂದರೆ ಇವ್ರಿಗೆ ಯಾವ ರಾಜ್ಯಗಳು ಬೇಕು ಅವ್ರಿಗೆ ಹಣ ಕೊಡುವಂಥ ರೀತಿಯಲ್ಲಿ ಅದನ್ನು ಮಾಡಿದ್ದಾರೆ. ರಾಜಕೀಯವಾದಂಥ ಒಂದು ಕುತಂತ್ರ ಇದೆ ಇದರ ಹಿಂದೆ, ಅದನ್ನು ಅವರು ಮಾಡ್ಕೊಂಡೇ ಹೋಗ್ತಾ ಇದ್ದಾರೆ. ಇದು ಕೂಡ ಅದರದ್ದೊಂದು ಭಾಗ. ಇದರಲ್ಲಿ ಯಾವ ಜನರಿಗೆ ಗ್ರಾಮೀಣ ಭಾಗದಲ್ಲಿ ಉದ್ಯೋಗ ಕೊಡುವಂಥ ಉದ್ದೇಶ ಇರಲಿ, ಇಂಥದ್ದು ಯಾವುದೂ ಕೂಡ ಇಲ್ಲ. ಇದರಲ್ಲಿ ಬರೀ ರಾಜಕಾರಣ ಇದೆ. ಸಂಸತ್ತಿನಲ್ಲಿ ಅಂಗೀಕಾರಗೊಂಡಿರುವಂಥ ಜಿ ರಾಮ್ ಜಿ ಎರಡು ಸಾವಿರದ ಇಪ್ಪತ್ತೈದು ಕಾಯ್ದೆ ಏನಿದೆ, ಇದು ಭಾರತೀಯ ಜನತಾ ಪಕ್ಷದ ಈ ದೇಶದ ಇತಿಹಾಸವನ್ನು ತಿರುಚುವಂಥ ಇನ್ನೊಂದು ಹುನ್ನಾರದ ಪರಿಣಾಮ. ಮಹಾತ್ಮ ಗಾಂಧಿಯವರು ಅವರ ಹೆಸರಿನಲ್ಲಿರುವಂಥ ಕಾನೂನು ಇರ್ಬೋದು, ಅವರ ಹೆಸರಿನಲ್ಲಿರುವಂಥ ಸಂಸ್ಥೆಗಳಿರ್ಬೋದು, ಅವರ ಹೆಸರಿನಲ್ಲಿರುವಂಥ ಅನೇಕ ಸಾರ್ವಜನಿಕ ಕಟ್ಟಡಗಳಿರ್ಬೋದು, ಇದೆಲ್ಲವೂ ಕೂಡ ಅವರ ನಮ್ಮ ಸ್ವಾತಂತ್ರ್ಯ ಹೋರಾಟಕ್ಕೆ ಕೊಟ್ಟಂಥ ಕೊಡುಗೆಯ ಪ್ರತೀಕ ಆಗಿದೆ. ಇವತ್ತು ವಿದೇಶಕ್ಕೆ ಹೋದರೆ you come from the land of Gandhi ಅಂತ ಹೇಳ್ತಾರೆ. ಅಂತ ಒಬ್ಬ ಈ ದೇಶಕ್ಕೆ ಸ್ವತಂತ್ರ ಕೊಟ್ಟಂಥ ಫಾದರ್ ಆಫ್ the nation ಅಂತ ನಾವೇನು ಪಟ್ಟ ಕೊಟ್ಟಿದ್ದೀವಿ, ಮಹಾತ್ಮ ಅಂತೇನು ಇಡೀ ಪ್ರಪಂಚ ಅವರು ಪಟ್ಟ ಕೊಟ್ಟಿದ್ದಾರೆ, ಅವರ ಹೆಸರನ್ನ ತೆಗಿಬೇಕು ಅಂತ ಹೇಳೋದೊಂದೇ ಹುನ್ನಾರ ಇದು. ಅದರಿಂದ ಈ ರೀತಿಯಾದಂಥ ಇವರ ನಡೆ ಇದು ಒಂದು ರೀತಿಯಾಗಿ ಜರ್ಮನಿನಲ್ಲಿ ಹಿಟ್ಲರ್ ನಡ್ಸ್ಕೊಂಡ್ ಬಂದಿರುವಂಥ ಆಡಳಿತ ಥರ ಕಾಣ್ತಾ ಇದೆ. ಇದನ್ನ ಕಾಂಗ್ರೆಸ್ ಪಕ್ಷ, ವಿರೋಧ ಪಕ್ಷದ ಎಲ್ಲ ನಾಯಕರು ಖಂಡಿಸಿದ್ದಾರೆ. ನಾವು ಕೂಡ ಇದನ್ನ ತೀವ್ರವಾಗಿ ಖಂಡಿಸ್ತೇವೆ. ಮತ್ತು ಕಾನೂನಿನ ಕೆಲವು ಅಂಶಗಳೇನಿದೆ, ಇದು ರಾಜ್ಯ ಸರ್ಕಾರದ ಮೇಲೆ ಹೊರೆ ಹಾಕುವಂಥದ್ದು. ಅಂದರೆ ಇವ್ರಿಗೆ ಯಾವ ರಾಜ್ಯಗಳು ಬೇಕು ಅವ್ರಿಗೆ ಹಣ ಕೊಡುವಂಥ ರೀತಿಯಲ್ಲಿ ಅದನ್ನು ಮಾಡಿದ್ದಾರೆ. ರಾಜಕೀಯವಾದಂಥ ಒಂದು ಕುತಂತ್ರ ಇದೆ ಇದರ ಹಿಂದೆ, ಅದನ್ನು ಅವರು ಮಾಡ್ಕೊಂಡೇ ಹೋಗ್ತಾ ಇದ್ದಾರೆ. ಇದು ಕೂಡ ಅದರದ್ದೊಂದು ಭಾಗ. ಇದರಲ್ಲಿ ಯಾವ ಜನರಿಗೆ ಗ್ರಾಮೀಣ ಭಾಗದಲ್ಲಿ ಉದ್ಯೋಗ ಕೊಡುವಂಥ ಉದ್ದೇಶ ಇರಲಿ, ಇಂಥದ್ದು ಯಾವುದೂ ಕೂಡ ಇಲ್ಲ. ಇದರಲ್ಲಿ ಬರೀ ರಾಜಕಾರಣ ಇದೆ. ಸಂಸತ್ತಿನಲ್ಲಿ ಅಂಗೀಕಾರಗೊಂಡಿರುವಂಥ ಜಿ ರಾಮ್ ಜಿ ಎರಡು ಸಾವಿರದ ಇಪ್ಪತ್ತೈದು ಕಾಯ್ದೆ ಏನಿದೆ, ಇದು ಭಾರತೀಯ ಜನತಾ ಪಕ್ಷದ ಈ ದೇಶದ ಇತಿಹಾಸವನ್ನು ತಿರುಚುವಂಥ ಇನ್ನೊಂದು ಹುನ್ನಾರದ ಪರಿಣಾಮ. ಮಹಾತ್ಮ ಗಾಂಧಿಯವರು ಅವರ ಹೆಸರಿನಲ್ಲಿರುವಂಥ ಕಾನೂನು ಇರ್ಬೋದು, ಅವರ ಹೆಸರಿನಲ್ಲಿರುವಂಥ ಸಂಸ್ಥೆಗಳಿರ್ಬೋದು, ಅವರ ಹೆಸರಿನಲ್ಲಿರುವಂಥ ಅನೇಕ ಸಾರ್ವಜನಿಕ ಕಟ್ಟಡಗಳಿರ್ಬೋದು, ಇದೆಲ್ಲವೂ ಕೂಡ ಅವರ ನಮ್ಮ ಸ್ವಾತಂತ್ರ್ಯ ಹೋರಾಟಕ್ಕೆ ಕೊಟ್ಟಂಥ ಕೊಡುಗೆಯ ಪ್ರತೀಕ ಆಗಿದೆ. ಇವತ್ತು ವಿದೇಶಕ್ಕೆ ಹೋದರೆ "You come from the land of Gandhi" ಅಂತ ಹೇಳ್ತಾರೆ. ಅಂತ ಒಬ್ಬ ಈ ದೇಶಕ್ಕೆ ಸ್ವತಂತ್ರ ಕೊಟ್ಟಂಥ ಫಾದರ್ ಆಫ್ the nation ಅಂತ ನಾವೇನು ಪಟ್ಟ ಕೊಟ್ಟಿದ್ದೀವಿ, ಮಹಾತ್ಮ ಅಂತೇನು ಇಡೀ ಪ್ರಪಂಚ ಅವರು ಪಟ್ಟ ಕೊಟ್ಟಿದ್ದಾರೆ, ಅವರ ಹೆಸರನ್ನ ತೆಗಿಬೇಕು ಅಂತ ಹೇಳೋದೊಂದೇ ಹುನ್ನಾರ ಇದು. ಅದರಿಂದ ಈ ರೀತಿಯಾದಂಥ ಇವರ ನಡೆ ಇದು ಒಂದು ರೀತಿಯಾಗಿ ಜರ್ಮನಿನಲ್ಲಿ ಹಿಟ್ಲರ್ ನಡ್ಸ್ಕೊಂಡ್ ಬಂದಿರುವಂಥ ಆಡಳಿತ ಥರ ಕಾಣ್ತಾ ಇದೆ. ಇದನ್ನ ಕಾಂಗ್ರೆಸ್ ಪಕ್ಷ, ವಿರೋಧ ಪಕ್ಷದ ಎಲ್ಲ ನಾಯಕರು ಖಂಡಿಸಿದ್ದಾರೆ. ನಾವು ಕೂಡ ಇದನ್ನ ತೀವ್ರವಾಗಿ ಖಂಡಿಸ್ತೇವೆ. ಮತ್ತು ಕಾನೂನಿನ ಕೆಲವು ಅಂಶಗಳೇನಿದೆ, ಇದು ರಾಜ್ಯ ಸರ್ಕಾರದ ಮೇಲೆ ಹೊರೆ ಹಾಕುವಂಥದ್ದು. ಅಂದರೆ ಇವ್ರಿಗೆ ಯಾವ ರಾಜ್ಯಗಳು ಬೇಕು ಅವ್ರಿಗೆ ಹಣ ಕೊಡುವಂಥ ರೀತಿಯಲ್ಲಿ ಅದನ್ನು ಮಾಡಿದ್ದಾರೆ. ರಾಜಕೀಯವಾದಂಥ ಒಂದು ಕುತಂತ್ರ ಇದೆ ಇದರಿಂದ, ಅದನ್ನು ಅವರು ಮಾಡ್ಕೊಂಡೇ ಹೋಗ್ತಾ ಇದ್ದಾರೆ. ಇದು ಕೂಡ ಅದರದ್ದೊಂದು ಭಾಗ. ಇದರಲ್ಲಿ ಯಾವ ಜನರಿಗೆ ಗ್ರಾಮೀಣ ಭಾಗದಲ್ಲಿ ಉದ್ಯೋಗ ಕೊಡುವಂಥ ಉದ್ದೇಶ ಇರಲಿ, ಇಂಥದ್ದು ಯಾವುದೂ ಕೂಡ ಇಲ್ಲ. ಇದರಲ್ಲಿ ಬರೀ ರಾಜಕಾರಣ ಇದೆ. ಸಂಸತ್ತಿನಲ್ಲಿ ಅಂಗೀಕಾರಗೊಂಡಿರುವಂಥ ಜಿ ರಾಮ್ ಜಿ ಎರಡು ಸಾವಿರದ ಇಪ್ಪತ್ತೈದು ಕಾಯ್ದೆ ಏನಿದೆ, ಇದು ಭಾರತೀಯ ಜನತಾ ಪಕ್ಷದ ಈ ದೇಶದ ಇತಿಹಾಸವನ್ನು ತಿರುಚುವಂಥ ಇನ್ನೊಂದು ಹುನ್ನಾರದ ಪರಿಣಾಮ. ಮಹಾತ್ಮ ಗಾಂಧಿಯವರು ಅವರ ಹೆಸರಿನಲ್ಲಿರುವಂಥ ಕಾನೂನು ಇರ್ಬೋದು, ಅವರ ಹೆಸರಿನಲ್ಲಿರುವಂಥ ಸಂಸ್ಥೆಗಳಿರ್ಬೋದು, ಅವರ ಹೆಸರಿನಲ್ಲಿರುವಂಥ ಅನೇಕ ಸಾರ್ವಜನಿಕ ಕಟ್ಟಡಗಳಿರ್ಬೋದು, ಇದೆಲ್ಲವೂ ಕೂಡ ಅವರ ನಮ್ಮ ಸ್ವಾತಂತ್ರ್ಯ ಹೋರಾಟಕ್ಕೆ ಕೊಟ್ಟಂಥ ಕೊಡುಗೆಯ ಪ್ರತೀಕ ಆಗಿದೆ. ಇವತ್ತು ವಿದೇಶಕ್ಕೆ ಹೋದರೆ "You come from the land of Gandhi" ಅಂತ ಹೇಳ್ತಾರೆ. ಅಂತ ಒಬ್ಬ ಈ ದೇಶಕ್ಕೆ ಸ್ವತಂತ್ರ ಕೊಟ್ಟಂಥ ಫಾದರ್ ಆಫ್ the nation ಅಂತ ನಾವೇನು ಪಟ್ಟ ಕೊಟ್ಟಿದ್ದೀವಿ, ಮಹಾತ್ಮ ಅಂತೇನು ಇಡೀ ಪ್ರಪಂಚ ಅವರು ಪಟ್ಟ ಕೊಟ್ಟಿದ್ದಾರೆ, ಅವರ ಹೆಸರನ್ನ ತೆಗಿಬೇಕು ಅಂತ ಹೇಳೋದೊಂದೇ ಹುನ್ನಾರ ಇದು. ಅದರಿಂದ ಈ ರೀತಿಯಾದಂಥ ಇವರ ನಡೆ ಇದು ಒಂದು ರೀತಿಯಾಗಿ ಜರ್ಮನಿನಲ್ಲಿ ಹಿಟ್ಲರ್ ನಡ್ಸ್ಕೊಂಡ್ ಬಂದಿರುವಂಥ ಆಡಳಿತ ಥರ ಕಾಣ್ತಾ ಇದೆ. ಇದನ್ನ ಕಾಂಗ್ರೆಸ್ ಪಕ್ಷ, ವಿರೋಧ ಪಕ್ಷದ ಎಲ್ಲ ನಾಯಕರು ಖಂಡಿಸಿದ್ದಾರೆ. ನಾವು ಕೂಡ ಇದನ್ನ ತೀವ್ರವಾಗಿ ಖಂಡಿಸ್ತೇವೆ. ಮತ್ತು ಕಾನೂನಿನ ಕೆಲವು ಅಂಶಗಳೇನಿದೆ, ಇದು ರಾಜ್ಯ ಸರ್ಕಾರದ ಮೇಲೆ ಹೊರೆ ಹಾಕುವಂಥದ್ದು. ಅಂದರೆ ಇವ್ರಿಗೆ ಯಾವ ರಾಜ್ಯಗಳು ಬೇಕು ಅವ್ರಿಗೆ ಹಣ ಕೊಡುವಂಥ ರೀತಿಯಲ್ಲಿ ಅದನ್ನು ಮಾಡಿದ್ದಾರೆ. ರಾಜಕೀಯವಾದಂಥ ಒಂದು ಕುತಂತ್ರ ಇದೆ ಇದರಿಂದ, ಅದನ್ನು ಅವರು ಮಾಡ್ಕೊಂಡೇ ಹೋಗ್ತಾ ಇದ್ದಾರೆ. ಇದು ಕೂಡ ಅದರದ್ದೊಂದು ಭಾಗ. ಇದರಲ್ಲಿ ಯಾವ ಜನರಿಗೆ ಗ್ರಾಮೀಣ ಭಾಗದಲ್ಲಿ ಉದ್ಯೋಗ ಕೊಡುವಂಥ ಉದ್ದೇಶ ಇರಲಿ, ಇಂಥದ್ದು ಯಾವುದೂ ಕೂಡ ಇಲ್ಲ. ಇದರಲ್ಲಿ ಬರೀ ರಾಜಕಾರಣ ಇದೆ.